ತುಮಕೂರು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಎಸ್ಪಿ ಮುದ್ದಹನುಮೇಗೌಡ ಪರವಾಗಿ ಗೃಹ ಸಚಿವ ಜಿ ಪರಮೇಶ್ವರ್ ತುಮಕೂರಿನ ವಿವಿಧ ಭಾಗಗಳಲ್ಲಿ ಇಂದು ಬಹಿರಂಗ ಸಭೆ ನಡೆಸಿ ಮತಯಾಚನೆ ನಡೆಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಎಸ್ಪಿ ಮುದ್ದಹನುಮೇಗೌಡ ಸೇರಿದಂತೆ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಅವರ ಕುಟುಂಬಗಳು ಚೆನ್ನಾಗಾಗಬೇಕು ಅಂತ ಹೇಳಿ ಈ ಕಾರ್ಯಕ್ರಮವನ್ನ ತಂದ್ವಿ.
ಬಳಿಕ ಜಿ ಪರಮೇಶ್ವರ್, ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯದ ಜನರ ಅಭಿವೃದ್ಧಿಯಾಗುತ್ತಿದೆ, ಹೀಗೆ ಕೇಂದ್ರದಲ್ಲೂ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ದೇಶ ಸಮಗ್ರವಾಗಿ ಅಭಿವೃದ್ಧಿ ಸಾಧಿಸಲಿದೆ, ಕ್ಷೇತ್ರದ ಅಭಿವೃದ್ಧಿಗೆ ಅಭ್ಯರ್ಥಿ ಎಸ್ಪಿ ಮುದ್ದಹನುಮೇಗೌಡ ಸೇವೆ ಅಪಾರವಾಗಿದೆ, ಇಂತಹ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕೆಂದು ತಿಳಿಸಿದರು.
ಇದರಲ್ಲಿ ರಾಜ್ಯ ರಾಹುಲ್ ಗಾಂಧಿ ಅವರು ಸೈನ್ ಹಾಕಿದ್ದಾರೆ, ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಸೈನ್ ಹಾಕಿದ್ದಾರೆ. ನಮ್ಮ ಸರ್ಕಾರ ಬಂದಾಗ ಇದನ್ನೆಲ್ಲ ಪ್ರಚಾರ ಮಾಡ್ತಾರೆ. ಆದ್ರಿಂದ ನಾವು ಏನು ನಿಮಗೆ ಭರವಸೆ ಕೊಡ್ತೀವಿ, ಕೊಟ್ಟಂತೆ ನಡ್ಕೊಂಡಿದ್ದೇವೆ, ಮುಂದೆನೂ ನಡ್ಕೊಳ್ತೇವೆ. ದಯಮಾಡಿ ತಾವೆಲ್ಲ ತಾಯಂದಿರು ಯಾವ ಕಾರಣಕ್ಕೂ ನಾವು ನಿಲ್ಸಲ್ಲ, ನಿಮ್ಮ ಗ್ಯಾರಂಟಿಯನ್ನ ನಿಲ್ಸಲ್ಲ.
ಇವತ್ತು ಎರಡನೇ ಹಂತದಲ್ಲಿ ತುಮಕೂರು ಸ್ಮಾರ್ಟ್ ಸಿಟಿ ಸೇರಿಸಿ ಸಾವಿರಾರು ಕೋಟಿ ರೂಪಾಯಿ ಕೆಲಸ ಇವತ್ತು ತುಮಕೂರಿನಲ್ಲಿ ನಡೀತಾ ಇದೆ ಅದು.
ಮುದ್ದಹನುಮೇಗೌಡ, ಈ ಹಿಂದೆ ಸಂಸದನಾಗಿ ಸಮರ್ಥವಾಗಿ ಕಾರ್ಯನಿರ್ವಹಿಸಿದ್ದೇನೆ, ದೇಶ ಹಾಗೂ ಕ್ಷೇತ್ರದ ಅಭಿವೃದ್ಧಿಗಾಗಿ ಶ್ರಮಿಸಿದ್ದೇನೆ, ಈ ಬಾರಿಯ ಚುನಾವಣೆಯಲ್ಲಿ ಜನರು ಆಶೀರ್ವದಿಸಿ ಗೆಲ್ಲಿಸಬೇಕೆಂದು ಮನವಿ ಮಾಡಿದರು.
ಇವತ್ತು ತುಮಕೂರಿನಿಂದ ನೀವೆಲ್ಲರೂ ಕೂಡ ನೋಡಿರ್ಬೋದು, ನಾವೇನು ಆ ತಿಪಟೂರಿನವರೆಗೂ ನಾಲ್ಕು ಪಥದ ರಸ್ತೆ ಆಯ್ತಾ ಇದೆ, ರಾಷ್ಟ್ರೀಯ ಹೆದ್ದಾರಿ. ಅದು ಅಲ್ಲಿಂದ ಮುಂದಕ್ಕೆ ಹೋಗ್ತದೆ. ಮೂರು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಯೋಜನೆ ಅದು. ನಾನು ಅವತ್ತು ಎಲ್ಲ ಸಂಬಂಧಪಟ್ಟಂತೆ ಎಂಪಿಗಳದ್ದು ಕಾಗದ ತಗೊಂಡು ಆ ಕೇಂದ್ರದ ಭೂ ಸಾರಿಗೆ ಸಚಿವರನ್ನ ಭೇಟಿ ಮಾಡಿ ಅದನ್ನ ಮಂಜೂರಾತಿ ಮಾಡಿಸಿ ನಮ್ಮ ನಾಯಕರು ಒತ್ತೂರಿಂದ ಅರಸೀಕೆರೆವರೆಗೂ ಇವತ್ತು ರೈಲ್ವೆ ಡಬ್ಲಿಂಗ್ ಕೆಲಸ ಕೂಡ ನನ್ನ ಕಾಲದಲ್ಲಿ ಆಯ್ತು.